Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ ಹದಿನೇಳನೇ ಅಧ್ಯಾಯ ಒಂದು ಮತ್ತು ಎರಡನೆಯ ವಾಕ್ಯಗಳು. ಆತನು ತನ್ನ ಶಿಷ್ಯರಿಗೆ, ತೊಡಕುಗಳು ಬಾರದೆ ಇರಲಾರವು, ಆದರೂ ಅವು ಯಾವನಿಂದ ಬರುತ್ತವೆಯೋ ಅವನ ಗತಿಯನ್ನು ಏನು ಹೇಳಲಿ? ಅವನು ಈ ಚಿಕ್ಕವರಲ್ಲಿ ಒಬ್ಬನಿಗೆ ತೊಡಕನ್ನುಂಟು ಮಾಡುವುದಕ್ಕಿಂತ ತನ್ನ ಕುತ್ತಿಗೆಗೆ ಬೀಸುವ ಕಲ್ಲನ್ನು ಕಟ್ಟಿಕೊಂಡು ಸಮುದ್ರದಲ್ಲಿ ಹಾಕಿಸಿಕೊಳ್ಳುವುದೇ ಲೇಸು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ನಾವು ಮತ್ತೊಬ್ಬರಿಗೆ ತೊಡಕಾಗಿರಬಾರದು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ತೊಡಕುಗಳು ಬಾರದೆ ಇರಲಾರವು ಎಂಬುದಾಗಿ. ಅಂದರೆ ಈ ಲೋಕದಲ್ಲಿ ತೊಡಕುಗಳು ಬಂದೇ ಬರುತ್ತವೆ, ಆದರೆ ಅದು ಎಲ್ಲಿಂದ ಯಾರಿಂದ ಬರುತ್ತದೋ ಅವರ ಗತಿಯ ವಿಷಯವಾಗಿ ಮುಂದೆ ತಿಳಿಸುತ್ತಾ, ಈ ಚಿಕ್ಕವರಲ್ಲಿ ಒಬ್ಬನಿಗೆ ತೊಡಕನ್ನುಂಟು ಮಾಡುವುದಕ್ಕಿಂತ ತನ್ನ ಕುತ್ತಿಗೆಗೆ ಬೀಸುವ ಕಲ್ಲನ್ನು ಕಟ್ಟಿಸಿಕೊಂಡು ಸಮುದ್ರದಲ್ಲಿ ಹಾಕಿಸಿಕೊಳ್ಳುವುದೇ ಲೇಸು ಎಂಬುದಾಗಿ. ಅಂದರೆ ಒಬ್ಬ ವ್ಯಕ್ತಿಯು ಮತ್ತೊಬ್ಬರ ಆತ್ಮೀಕ ಜೀವಿತಕ್ಕೆ, ಮತ್ತೊಬ್ಬರ ಪರಿಶುದ್ಧತೆಗೆ, ಮತ್ತೊಬ್ಬರು ದೇವರೊಟ್ಟಿಗೆ ಅನ್ಯೋನ್ಯವಾಗಿರುವುದಕ್ಕೆ, ದೇವರ ಸೇವೆಯನ್ನು ಮಾಡುವುದಕ್ಕೆ ತೊಡಕಾಗಿದ್ದರೆ, ದೇವರ ಉದ್ದೇಶಗಳನ್ನು ನೆರವೇರಿಸುವುದಕ್ಕೊಂದು ತಡೆಯಾಗಿದ್ದರೆ, ಅಂಥವರು ತಮ್ಮ ಕುತ್ತಿಗೆಗೆ ಬೀಸುವ ಕಲ್ಲನ್ನು ಕಟ್ಟಿಕೊಂಡು ಸಮುದ್ರಕ್ಕೆ ಹಾರುವಂಥದ್ದು ಎಷ್ಟೋ ಲೇಸು ಎಂಬುದಾಗಿ ಯೇಸು ಕ್ರಿಸ್ತನೇ ಸ್ಪಷ್ಟವಾಗಿ ಹೇಳಿದ್ದಾನೆ. ಅಂದರೆ ನಮ್ಮ ಜೀವಿತ ನಾವು ಮತ್ತೊಬ್ಬರಿಗೆ ತೊಡಕಾಗಿರಬಾರದು. ಅವರ ಆಶೀರ್ವಾದಕ್ಕೆ, ಅವರಿಗೆ ಸಲ್ಲತಕ್ಕಂಥ ಗೌರವಕ್ಕೆ, ಅವರು ಮಾಡಬೇಕಂತ ಕಾರ್ಯಗಳಿಗೆ, ಅವರಲ್ಲಿರುವಂಥ ದೇವರ ಉದ್ದೇಶಗಳಿಗೆ, ವಾಗ್ದಾನಗಳ ನೆರವೇರುವಿಕೆಗೆ ನಾವು ಎಂದಿಗೂ ಕೂಡ ಒಂದು ತಡೆಯಾಗಿ, ಒಂದು ತೊಡಕಾಗಿ ಇರಬಾರದು. ಆ ರೀತಿಯಾಗಿ ತೊಡಕಾಗಿ ಬದಲಾಗುವಾಗ ಅಲ್ಲಿ ಕಾರ್ಯ ಮಾಡುವಂಥದ್ದು ಸೈತಾನನು. ಯಾರಿಗೆ ವಿರೋಧವಾಗಿ ಅಂದರೆ ದೇವರ ಉದ್ದೇಶಕ್ಕೆ ವಿರೋಧವಾಗಿ. ಆ ರೀತಿಯಾಗಿ ದೇವರ ಉದ್ದೇಶಕ್ಕೆ ವಿರೋಧವಾಗಿ ಕಾರ್ಯ ಮಾಡುವುದಕ್ಕೆ ನೀವು ಸೈತಾನನ ಕರಗಳಲ್ಲಿ ನಿಮ್ಮನ್ನ ಬಿಟ್ಟು ಕೊಡುವುದಾದರೆ, ಹೊಟ್ಟೆ ಕಿಚ್ಚುಗಳಿಗೆ, ಮತ್ಸರಗಳಿಗೆ, ಉರಿಗೊಳ್ಳುವಂಥ ಅನುಭವಗಳಿಗೆ ನೀವು ಅವಕಾಶವನ್ನು ಮಾಡಿಕೊಡುವುದಾದರೆ ಕೊನೆಗೆ ಅದು ನಿಮ್ಮ ಜೀವಿತವನ್ನು ಬಾಧಿಸಿಯೇ ಬಾಧಿಸುತ್ತದೆ. ದೇವರ ಕೋಪಕ್ಕೂ ಆತನ ದಂಡನೆಗೂ ಕೂಡ ಪಾತ್ರರಾಗಿ ಬಿಡುತ್ತೀರಾ. ಸೌಲ ದಾವೀದರ ಜೀವಿತದಲ್ಲಿ ಇದನ್ನು ಸ್ಪಷ್ಟವಾಗಿ ನೋಡಬಹುದು. ದೇವರು ದಾವೀದನನ್ನು ಅಭಿಷೇಕಿಸಿ ಅವನ ವಿಷಯದಲ್ಲಿ ದೊಡ್ಡ ಆಲೋಚನೆಗಳನ್ನು ಮಾಡಿ ಅವನನ್ನು ಮುನ್ನಡೆಸುತ್ತಾ ಇರುವಾಗ ಸೌಲನಾದರೂ ಅದನ್ನ ತಡೆಯಬೇಕೆಂಬುದಾಗಿ ಅದಕ್ಕೆ ವಿರೋಧವಾಗಿ ಹಲವಾರು ಕಾರ್ಯಗಳನ್ನು ಮಾಡಿ ದಾವೀದನನ್ನು ಕೊಂದು ಹಾಕುವುದಕ್ಕೆ ಆಲೋಚನೆಗಳನ್ನು ಮಾಡಿ ಪ್ರಯತ್ನಗಳನ್ನು ಕೂಡ ಮಾಡಿದನು. ಆದರೆ ಅವನು ಮಾಡಿದಂಥ ಎಲ್ಲ ಕಾರ್ಯಗಳು ಕೂಡ ದಾವೀದನಿಗೆ ವಿರೋಧವಾಗಿ ಮಾತ್ರವಲ್ಲ, ಬದಲಾಗಿ ದಾವೀದನನ್ನು ಆರಿಸಿಕೊಂಡು ಅಭಿಷೇಕಿಸಿದಂಥ ಉದ್ದೇಶಗಳನ್ನಿಟ್ಟಂಥ ದೇವರಿಗೆ ವಿರೋಧವಾಗಿ ಆಗಿತ್ತು. ಆದ್ದರಿಂದ ದೇವರು ಸೌಲನಿಗೆ ವಿರೋಧವಾಗಿ ಎದ್ದು ಅವನನ್ನು ಕೊಂದು ಹಾಕಿದನು ಎಂಬುದಾಗಿ ಕೂಡ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ಮತ್ತೊಬ್ಬರ ಆಶೀರ್ವಾದಕ್ಕೆ, ಮತ್ತೊಬ್ಬರಲ್ಲಿರುವಂಥ ದೇವರ ಉದ್ದೇಶಕ್ಕೆ ತಡೆಯಾಗಿ ನಿಲ್ಲುವಂಥದ್ದು ದೇವರಿಗೆ ಎಷ್ಟು ಕೋಪವನ್ನು ಉಂಟು ಮಾಡುತ್ತದೆ ಎಂಬುದಾಗಿ ಇದರಲ್ಲಿ ನಾವು ಸ್ಪಷ್ಟವಾಗಿ ಗಮನಿಸಬಹುದಾಗಿದೆ. ಇದೇ ಪ್ರಕಾರವಾಗಿಯೇ ಇಸ್ರಾಯೇಲರ ಜೀವಿತದಲ್ಲಿ ಕೂಡ ಇಸ್ರಾಯೇಲರು ವಾಗ್ದಾನ ದೇಶವನ್ನು ಸ್ವತಂತ್ರಿಸಿಕೊಳ್ಳುವುದಕ್ಕಾಗದಂತೆ ತಡೆಯಾಗಿ ನಿಂತಂಥ ಐಗುಪ್ತರಿಗೆ ಆತನು ಮೊಯ್ಯಿ ತೀರಿಸಿದನು. ಮಧ್ಯದಲ್ಲಿ ಬಂದಂಥ ಅಮಲೇಕ್ಯರನ್ನ ಆತನು ಭೂಮಿಯ ಮೇಲಿಂದ ನಿರ್ನಾಮ ಮಾಡಿಬಿಟ್ಟನು. ಈ ರೀತಿಯಾಗಿ ದೇವರ ಉದ್ದೇಶಕ್ಕೆ ತಡೆಯಾಗಿ ಎದ್ದಂಥ ಯಾರೂ ಕೂಡ ದೇವರ ಕೋಪದಿಂದ ತಪ್ಪಿಸಿಕೊಂಡಿಲ್ಲ. ಅದು ಅವರಲ್ಲಿ ದೊಡ್ಡ ನಾಶನಗಳನ್ನು, ಕೇಡುಗಳನ್ನು ಉಂಟು ಮಾಡಿತು. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜೀವಿತವು ಮತ್ತೊಬ್ಬರಿಗೆ ಅನುಕೂಲವಾಗಿರಬೇಕು. ಅವರಲ್ಲಿರುವಂಥ ದೇವರ ಉದ್ದೇಶದ, ದೇವರ ವಾಗ್ದಾನದ ನೆರವೇರುವಿಕೆಗೆ ಸಹಾಯವಾಗಿರಬೇಕು. ಆಗದೇ ಇದ್ದರೂ ಕೂಡ ಸುಮ್ಮನೆ ಇರಬೇಕೇ ಹೊರತು ತಡೆಗಳನ್ನು ಮಾಡುವವರಾಗಿರಬಾರದು ಎಂಬುದನ್ನು ಅರಿತು ಅದು ದೇವರ ಕೋಪಕ್ಕೆ ಆಹ್ವಾನವಾಗುತ್ತದೆ ಎಂಬುದನ್ನು ತಿಳಿದು ಅಂಥ ಕ್ರಿಯೆಗಳನ್ನು, ಸೈತಾನ ಕಾರ್ಯಗಳನ್ನು ಜಾಡಿಸಿಬಿಟ್ಟು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದೀಯಾ. ನಾವು ಮತ್ತೊಬ್ಬರ ಆಶೀರ್ವಾದಕ್ಕೆ, ಮತ್ತೊಬ್ಬರಲ್ಲಿರುವಂಥ ನಿನ್ನ ಉದ್ದೇಶದ ನೆರವೇರುವಿಕೆಗೆ ತಡೆಯಾಗಿದ್ದರೆ ಅದು ನಿನ್ನ ಕೋಪಕ್ಕೂ ನಿನ್ನ ದಂಡನೆಗೂ ಅಪ್ಪ ನಾಶನಗಳಿಗೂ ಕಾರಣವಾಗುತ್ತದೆ. ಆದ್ದರಿಂದ ಅಪ್ಪ ಎಚ್ಚೆತ್ತುಕೊಂಡು ಯಾವುದೇ ಉರಿಗೊಳ್ಳುವಂಥ ಸ್ವಭಾವಗಳಿಗೆ, ಹೊಟ್ಟೆ ಕಿಚ್ಚಿನ ಸ್ವಭಾವಗಳಿಗೆ, ಹಾಗೆ ದ್ವೇಷ, ಸೈತಾನ ಯಾವುದೇ ಕೆಲಸಗಳಿಗೆ ನಾವಪ್ಪ ಕೈ ಜೋಡಿಸದಂತೆ, ಸಹಕಾರಿಯಾಗಿರದಂತೆ ನಿನ್ನಲ್ಲಿ ಭಯಭಕ್ತಿಯುಳ್ಳವರಾಗಿ ನಿನ್ನ ಉದ್ದೇಶದ ನೆರವೇರುವಿಕೆಗೆ ಅಪ್ಪ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಅನಾರೋಗ್ಯಗಳು ನೀಗಿ ಹೋಗಲಿ. ಬಿಡುಗಡೆಯ ಪೂರ್ಣತೆ, ಆಶೀರ್ವಾದ, ಪರಿಪೂರ್ಣವಾದಂಥ ಮೇಲುಗಳು ಜೀವಿತದಲ್ಲಿ ಸಂಭವಿಸಲಪ್ಪ ತಂದೆಯೇ. ಒಬ್ಬೊಬ್ಬರನ್ನು ಕೂಡ ಅನುಗ್ರಹಿಸು, ಆಶೀರ್ವದಿಸು. ನಿನ್ನ ಮಕ್ಕಳಪ್ಪ ನಿನ್ನಲ್ಲಿ ಸಂತೋಷಿಸುವಂತೆ ವಾಗ್ದಾನಗಳನ್ನು ನೆರವೇರಿಸಿ ಅನುಗ್ರಹಿಸಿ ಅಪ್ಪ ಮಾನಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.